ಮದುವೆಯ ದಿನ ಹಳ್ಳಿ ತುಂಬ ಹಬ್ಬದ ಸಂಭ್ರಮ, ವಾದ್ಯಗೋಷ್ಠಿಯ ಧ್ವನಿ, ಹೂವಿನ ಸುವಾಸನೆ, ಜನರ ನಗುಮುಖಗಳು ಎಲ್ಲವೂ ಹಬ್ಬದ ಬಣ್ಣಗಳಲ್ಲಿ ಮಿಂಚುತ್ತಿದ್ದವು. ಆ ದಿನ ರಾಧೆಯ ಮದುವೆ. ಅವಳು ಕನಸು ಕಂಡಿದ್ದ ಜೀವನದ ಹೊಸ ಹಾದಿ. ಸಿದ್ಧಾರ್ಥ್ ಅವಳ ಗಂಡ. ಸಿದ್ಧಾರ್ಥ್ ಒಂದು ಸರಳ, ಸೌಮ್ಯ, ವಿದ್ಯಾವಂತ ಯುವಕ. ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿದ್ದರು. ಸಾಂಪ್ರದಾಯ ಬಿಡದೆ ಕುಟುಂಬಕ್ಕೆ ಪ್ರೀತಿಯಿಂದ ಬದ್ಧನಾಗಿ ಬದುಕುತ್ತಿದ್ದ. ಮದುವೆಯಾದ ದಿನದಿಂದಲೇ ಅವನು ಹೆಂಡತಿಯ ಬಗ್ಗೆ ಅಪಾರವಾದ ಕಾಳಜಿಯನ್ನಿಟ್ಟುಕೊಂಡಿದ್ದ. ಮದುವೆಯಾದ ಮೇಲೆ ಇವರಿಬ್ಬರ ಹೊಸ ಜೀವನ ಆರಂಭವಾಯಿತು. ಮದುವೆಯ ಸಲುವಾಗಿ ಸಿದ್ಧಾರ್ಥ್ ಒಂದು ತಿಂಗಳ ರಜೆ ತಗೊಂಡು ಊರಿಗೆ ಬಂದಿದ್ದನು. ಅವನ ದೊಡ್ಡ ಕುಟುಂಬ, ಅದಕ್ಕೆ ಮದುವೆಯ ನಂತರ ಕೆಲವು ಸಮಯ ಹೆಂಡತಿಯ ಜೊತೆ ಕುಟುಂಬದವರೊಂದಿಗೆ ಸಮಯ ಕಳೆಯೋಣ ಅಂತ ವಿಚಾರ ಮಾಡಿದನು. ರಾಧೆ ತನ್ನ ಹೊಸ ಮನೆಗೆ ಕಾಲಿಟ್ಟಳು. ಮನೆಯಲ್ಲಿ ಅತ್ತೆ ಮಾವಂದಿರು, ಚಿಕ್ಕಪ್ಪಂದಿರು ಎಲ್ಲರ ಸಹವಾಸ. ದೊಡ್ಡ ಕುಟುಂಬದಲ್ಲಿ ಹೊಸದಾಗಿ ಬಂದ ಸೊಸೆಯ ಮೇಲೆ ಎಲ್ಲರ ಕಣ್ಣು ಇತ್ತು. ಮೊದಮೊದಲು ಒಂದು ತಿಂಗಳ ಸಡಗರ, ಮುದ್ದು ಮಾತು, ಶುಭಾಶಯಗಳಲ್ಲೇ ಕಳೆದು ಹೋಯಿತು. ಸಿದ್ಧಾರ್ಥ್ ಈಗ ವಾಪಸ್ ಬೆಂಗಳೂರಿಗೆ ಹೊರಡುವ ತಯಾರಿ ಮಾಡುತ್ತಿರುತ್ತಾನೆ. ಆವಾಗ ಮನೆಯವರು ಮತ್ತು ಅವನ ಅಮ್ಮ ಮಗನಿಗೆ ಹೇಳುತ್ತಾರೆ, ಸಿದ್ಧಾರ್ಥ್, ನೀನು ಸೊಸೆಗೆ ಜೊತೆಯಲ್ಲಿ ಕರೆದುಕೊಂಡು ಹೋಗಬೇಡ, ಅವಳು ನಮ್ಮ ಜೊತೆ ಸಮಯ ಕಳೆಯಲಿ, ನಮಗೂ ಸೊಸೆಗೆ ಮುದ್ದು ಮಾಡುವ ಸಮಯ ಸಿಗುತ್ತೆ. ಈಗ ಇವಳು ಇಲ್ಲೇ ಇರಲಿ, ಮತ್ತೆ ನೀನು ಬರ್ತೀಯ ಅಲ್ವಾ ಮೂರು ತಿಂಗಳ ನಂತರ, ಆವಾಗ ನಿನ್ನ ಜೊತೆ ಕರೆದುಕೊಂಡು ಹೋಗು ಅಂತ ಹೇಳುತ್ತಾರೆ. ಕುಟುಂಬದವರಿಗೆ ಮನಸ್ಸು ನೋಯಿಸುವುದು ಅವನಿಗೆ ಇಷ್ಟ ಇರಲಿಲ್ಲ. ಈ ಕಡೆ ಹೆಂಡತಿಗೆ ಬಿಟ್ಟು ಹೋಗುವುದು ಮನಸ್ಸು ಇರಲಿಲ್ಲ. ಕೊನೆಗೆ ಕುಟುಂಬದವರ ಮಾತು ಕೇಳಿ ಹೆಂಡತಿಗೆ ಬಿಟ್ಟು ಹೋಗಲು ನಿರ್ಧರಿಸುತ್ತಾನೆ. ರಾಧೆ ಕೂಡ ಏನು ಹೇಳುವುದಿಲ್ಲ. ರಾತ್ರಿ ರೂಮಲ್ಲಿ ಮನಸ್ಸಿರದಿದ್ದರೂ ರಾಧೆ ಹೇಳುತ್ತಾಳೆ, ನಾನು ಇರ್ತೀನಿ ಇಲ್ಲೇ ಇವರ ಜೊತೆ, ನೀವು ಚಿಂತೆ ಮಾಡಬೇಡಿ, ಹೋಗಿ ಬನ್ನಿ ಆರಾಮಾಗಿ ಅಂತ ಹೇಳುತ್ತಾಳೆ. ಇಲ್ಲ ರಾಧೆ, ನಾನು ನಿನ್ನ ಜೊತೆನೇ ಹೋಗಬೇಕು ಅಂತ ನನ್ನ ತುಂಬ ಬಯಕೆ ಇತ್ತು. ನಾನಲ್ಲಿ ಹೇಗಿರಲಿ, ಇಷ್ಟು ದಿನ ನಿನ್ನನ್ನು ಬಿಟ್ಟು ನಿನ್ನ ನೆನಪು ತುಂಬ ಬರುತ್ತೆ ನನಗೆ. ಮತ್ತೆ ನಿನಗೆ ಏನಾದರೂ ತೊಂದರೆ ಆಗ್ತಾ ಇದ್ದರೆ ನನಗೆ ಕರೆ ಮಾಡಿ ಹೇಳು ಅಂತ ಹೆಂಡತಿಯ ಕೈ ಹಿಡಿದು ಹೇಳುತ್ತಾನೆ. ಸಿದ್ಧಾರ್ಥ್ ಬೆಂಗಳೂರಿಗೆ ಹೋದ ನಂತರ ಸ್ವಲ್ಪ ದಿನ ಎಲ್ಲವೂ ಚೆನ್ನಾಗಿ ನಡೆಯುತ್ತಿತ್ತು. ಆದರೆ ಸಮಯ ಕಳೆಯುತ್ತಿದ್ದಂತೆ ಮನೆಯವರ ನಿಜ ಸ್ವಭಾವ ಬಹಿರಂಗವಾಗುತ್ತಿತ್ತು. ಅತ್ತೆ ತಕ್ಷಣವೇ ತನ್ನ ಹಿಡಿತ ತೋರಿಸಲು ಶುರು ಮಾಡಿದಳು. ಈ ಕೆಲಸ ಹೀಗೆ ಮಾಡಬೇಕು, ನಮ್ಮ ಮನೆ ಪದ್ಧತಿ ಹೀಗಿದೆ, ನೀನು ಹೊಸದಾಗಿ ಬಂದವಳು, ನಿನಗೆ ಒಂದು ಕೆಲಸ ಮಾಡೋಕ್ಕೆ ಬರುವುದಿಲ್ಲ, ನಮ್ಮ ಮಾತು ಕೇಳಬೇಕು ನೀನು ಎಂದು ಬಿಗಿಯಾಗಿ ಹೇಳುತ್ತಿದ್ದರು. ಮನೆಯ ಹೆಂಗಸರು ಕೂಡ ಅವಳ ಜೊತೆ ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ದೂರು ಹಿಡಿಯಲು ಪ್ರಾರಂಭಿಸಿದರು. ಅವಳು ಬಾಳೆ ಎಲೆಯ ಮೇಲೆ ಊಟ ಹಾಕಿದ್ದು ಸರಿಯಾಗಿಲ್ಲ, ಊಟ ಹೀಗೆ ಬಡಿಸಬಾರದು, ನಿನಗೆ ಊಟ ಬಡಿಸೋಕ್ಕೆ ಬರಲ್ವಾ, ಹಾಗೆ ಹೀಗೆ ಅಂತ ಹೇಳಿ ಅವಳಿಗೆ ತುಂಬ ತೊಂದರೆ ಕೊಡುತ್ತಿದ್ದರು.
ಇಷ್ಟಾದರೂ ರಾಧೆ ಮೌನವಾಗಿಯೇ ಇರುತ್ತಿದ್ದಳು. ರಾಧೆ ಮುದ್ದಾದ ಬಯಕೆಯ ತುಂಬಿದ ಹುಡುಗಿ. ಮದುವೆಯ ನಂತರ ಗಂಡನೊಂದಿಗೆ ಕನಸಿನ ಬದುಕು ಬದುಕಬೇಕೆಂದುಕೊಂಡಿದ್ದಳು. ಆದರೆ ಪ್ರತಿದಿನ ಮನೆಯವರ ಮಾತು, ಟೀಕೆ, ಹಾಸ್ಯ ಅವಳ ಮನಸ್ಸನ್ನು ನೋಯಿಸುತ್ತಿದ್ದವು. ಅವಳು ಮೌನವಾಗಿಯೇ ಎಲ್ಲವನ್ನೂ ಸಹಿಸುತ್ತಿದ್ದಳು. ಇದರ ಮಧ್ಯ ಗಂಡನ ನೆನಪು ಅವಳಿಗೆ ದಿನಾಲೂ ಬರುತ್ತಿತ್ತು. ಆದರೆ ಅವನು ಕರೆ ಮಾಡಿದಾಗ ಅವನಿಗೆ ಏನು ಹೇಳುತ್ತಿರಲಿಲ್ಲ. ಅವಳಿಗೆ ಅನಿಸುತ್ತಿತ್ತು, ನಾನು ಗಂಡನಿಗೆ ಹೇಳಿದರೆ ಅವರಿಗೆ ನನ್ನ ಮೇಲೆ ನಂಬಿಕೆ ಇರದಿದ್ದರೆ, ಅವರ ಕುಟುಂಬಕ್ಕೆ ಅವರು ತುಂಬ ಪ್ರೀತಿ ಮಾಡುತ್ತಾರೆ, ಅವರ ಬಗ್ಗೆ ಇಂತಹ ಮಾತು ಅವರು ಕೇಳುವುದಿಲ್ವೇನೋ ಅಂತ ತಿಳಿದು ಒಬ್ಬಳೇ ಕಣ್ಣೀರು ಹಾಕುತ್ತಾ ಇರುತ್ತಿದ್ದಳು. ಸಿದ್ಧಾರ್ಥ್ ಎರಡು ತಿಂಗಳ ನಂತರ ಯಾವುದೋ ಒಂದು ಇಂಪಾರ್ಟೆಂಟ್ ಕೆಲಸಕ್ಕೆ ಎಂಟು ದಿವಸದ ರಜೆ ತಗೊಂಡು ಊರಿಗೆ ಬರುತ್ತಾನೆ. ಸಿದ್ಧಾರ್ಥ್ ಬಂದಿದ್ದನ್ನು ನೋಡಿ ರಾಧೆಗೆ ಹೃದಯವೇ ತುಂಬಿ ಬಂದಿತ್ತು. ಅಡುಗೆ ಮನೆಯಿಂದ ಓಡಿ ಬಂದು ಅವನಿಗೆ ಅಪ್ಪಿಕೊಂಡು ಅಳಬೇಕು ಅಂತ ಅವಳಿಗೆ ಅನಿಸ್ತಾ ಇತ್ತು. ಆದರೆ ಮನೆಯವರಿಗೆ ನೋಡಿ ಸುಮ್ಮನಾಗುತ್ತಾಳೆ. ಅವಳು ಗಂಡನಿಗೆ ನೋಡಲು ಹೊರಗಡೆ ಬರುತ್ತಿರುತ್ತಾಳೆ. ಅದನ್ನು ನೋಡಿ ಅವಳ ಅತ್ತೆ ಹೇಳುತ್ತಾಳೆ, ಸೊಸೆ ಮಗ ಬಂದಿದ್ದಾನೆ, ನಮ್ಮ ಎಲ್ಲರ ಸಲುವಾಗಿ ಟೀ ಮಾಡಿಕೊಂಡು ಬಾ ಹೋಗು ಅಂತ ಸ್ವಲ್ಪ ಗಟ್ಟಿಯ ಧ್ವನಿಯಲ್ಲಿ ಹೇಳುತ್ತಾಳೆ. ಅದನ್ನು ನೋಡಿ ಸಿದ್ಧಾರ್ಥ್ಗೆ ಸ್ವಲ್ಪ ಅನುಮಾನ ಬರುತ್ತೆ. ಅವನು ಹೆಂಡತಿಗೆ ನೋಡಲು ಕಿಚನ್ಗೆ ಹೋಗುತ್ತಾನೆ. ಅವಳು ಕಣ್ಣೀರು ಒರೆಸಿ ನಗುಮುಖದಿಂದ ಮಾತನಾಡುತ್ತಾಳೆ. ನೀವು ಹೋಗಿ, ನಾನು ಟೀ ತಗೊಂಡು ಬರ್ತೀನಿ ಅಂತ ಹೇಳುತ್ತಾಳೆ. ರಾಧೆ ಎಲ್ಲರಿಗೂ ಟೀ ಕೊಡುತ್ತಾಳೆ. ಟೀಯಲ್ಲಿ ಸ್ವಲ್ಪ ಸಕ್ಕರೆ ಜಾಸ್ತಿ ಆಗುತ್ತೆ, ಆದರೆ ಕುಡಿಯಬಹುದು ಹಾಗೆ ಇತ್ತು. ಅವಳ ಅತ್ತೆ ಅವಳಿಗೆ ಹೇಳುತ್ತಾಳೆ, ನಿನಗೆ ಒಂದು ಕೆಲಸ ಮಾಡೋಕ್ಕೆ ಬರಲ್ವಾ ಸೊಸೆ, ಟೀಯಲ್ಲಿ ಇಷ್ಟೊಂದು ಸಕ್ಕರೆ ಹಾಕುವುದಾ ಅಂತ ಮಗನ ಮುಂದೆ ಮೆಲ್ಲಗೆ ಹೇಳುತ್ತಾಳೆ. ಅವನು ಬಂದು ಎರಡು ಮೂರು ದಿನದಲ್ಲಿ ಸಿದ್ಧಾರ್ಥ್ ಇದೆಲ್ಲ ಗಮನಿಸುತ್ತಿದ್ದ. ಆದರೆ ಅವನು ಕೂಡಲೇ ಏನೂ ಹೇಳಲಿಲ್ಲ. ಏಕೆಂದರೆ ಮದುವೆಯ ಪ್ರಾರಂಭದಲ್ಲಿ ಗಲಾಟೆ ಬೇಡವೆಂದುಕೊಂಡು ಸುಮ್ಮನಾಗುತ್ತಿದ್ದ. ಆದರೆ ಅವನು ಮನಸ್ಸಿನಲ್ಲಿಯೇ ಒಂದು ನಿಶ್ಚಯ ಮಾಡಿದ್ದ, ಎಲ್ಲಿ ಅವಳಿಗೆ ಅನ್ಯಾಯವಾದರೂ ನಾನು ಅವಳಿಗೆ ಕಾಪಾಡುತ್ತೇನೆ ಅಂತ. ಒಂದು ದಿನ ದೊಡ್ಡ ಘಟನೆ ನಡೆಯಿತು. ಹಬ್ಬದ ಸಮಯ, ಎಲ್ಲರೂ ಒಟ್ಟಿಗೆ ಊಟ ಮಾಡಲು ಕುಳಿತಿದ್ದರು. ರಾಧೆ ಊಟ ಬಡಿಸುವ ಕೆಲಸದಲ್ಲಿ ತೊಡಗಿದಳು. ಇವತ್ತು ಸಾಂಬಾರಲ್ಲಿ ಉಪ್ಪು ಸ್ವಲ್ಪ ಜಾಸ್ತಿ ಹಾಕಿಬಿಟ್ಟಿದಳು. ಅವಳ ಅತ್ತೆ ಕೋಪದಲ್ಲಿ ಹೇಳುತ್ತಾಳೆ, ಓ ದೇವರೇ, ಈ ಹುಡುಗಿ ಮನೆಯವರ ಬಾಯಿಗೆ ಉಪ್ಪು ಹಾಕಿದಾಳೆ, ಇಂತಹವಳು ನಮ್ಮ ಮನೆಗೆ ಶುಭ ತರುತ್ತಾಳೆನಾ? ಮನೆಯ ಎಲ್ಲ ಹೆಂಗಸರು ನಕ್ಕರು, ಕೆಲವರು ತಮಾಷೆ ಮಾಡಿದರು. ಇದನ್ನು ನೋಡಿ ರಾಧೆಯ ಹೃದಯ ಒಡೆದಂತಾಯಿತು. ಅವಳು ಕಣ್ಣೀರಿನಿಂದ ಅಡುಗೆ ಮನೆಗೆ ಓಡಿ ಹೋದಳು. ಅವಳಿಗೆ ಬದುಕೆ ಅರ್ಥವಿಲ್ಲದಂತಾಯಿತು. ಅದೇ ಸಮಯದಲ್ಲಿ ಸಿದ್ಧಾರ್ಥ್ ಎದ್ದುಕೊಂಡು ಅವನು ಎಲ್ಲರ ಮುಂದೆಯೇ ಶಾಂತವಾಗಿ ನಿಂತು ಹೇಳಿದ್ದ, ಅಮ್ಮ, ಸಾಂಬಾರಲ್ಲಿ ಉಪ್ಪು ಹೆಚ್ಚು ಆಯಿತು ಅಂದರೆ ಅದರಲ್ಲಿ ಸ್ವಲ್ಪ ನೀರು ಕಲಿಸಿದರೆ ಸರಿ ಹೋಗುತ್ತೆ, ತಿನ್ನಬಹುದು. ಆದರೆ ಒಬ್ಬ ಮನುಷ್ಯನ ಹೃದಯ ಒಡೆದರೆ ಅದನ್ನು ಯಾವ ನೀರಿನಿಂದಲೂ ಸರಿಪಡಿಸಲು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ರಾಧೆ ನನ್ನ ಹೆಂಡತಿ, ಅವಳು ನಮ್ಮ ಮನೆಯ ಗೌರವ. ಅವಳ ಮೇಲೆ ಯಾರೂ ಅಸಡ್ಡೆ ಮಾತು ಆಡಬಾರದು. ಅವಳು ತಪ್ಪು ಮಾಡಿದರೆ ನಾನು ಹೇಳುತ್ತೇನೆ, ಆದರೆ ಇಷ್ಟು ಕಠಿಣವಾಗಿ ಯಾರೂ ಮಾತನಾಡಬಾರದು. ಸಿದ್ಧಾರ್ಥನ ಮಾತು ಕೇಳಿ ಮನೆಯವರೆಲ್ಲರೂ ನಿಶಬ್ದರಾದರು. ಯಾರಿಗೂ ಉತ್ತರ ಬರಲಿಲ್ಲ.
ರಾಧೆ ಅಡುಗೆ ಮನೆಯಿಂದ ಹೊರಗೆ ಬಂದು ಗಂಡನ ಕಣ್ಣು ನೋಡಿದಳು. ಅವಳಿಗೆ ಅಲ್ಲಿ ಭದ್ರತೆ, ಪ್ರೀತಿ, ಬೆಂಬಲ ಕಂಡಿತ್ತು. ಆ ದಿನದಿಂದ ಸಿದ್ಧಾರ್ಥ್ ಸ್ಪಷ್ಟವಾಗಿ ತನ್ನ ಹೆಂಡತಿಯನ್ನು ಕಾಪಾಡಲು ಮುಂದಾದ. ಅವನು ಹೊರಗಡೆ ಹೋಗುವ ಮುನ್ನ, ರಾಧೆ, ನೀನು ಭಯಪಡಬೇಡ. ಏನಾದರೂ ತೊಂದರೆ ಆಯಿತು ಅಂದರೆ ನನಗೆ ಹೇಳು, ನಾನು ನಿನ್ನ ಪಕ್ಕದಲ್ಲಿ ಇರುತ್ತೇನೆ ಎಂದು ಹೇಳುತ್ತಿದ್ದ. ಅವನು ಮನೆಯವರೊಂದಿಗೆ ಸಹಜವಾಗಿ ಮಾತನಾಡುತ್ತಾ ಅವರ ಮನಸ್ಸು ಬದಲಾಯಿಸಲು ಪ್ರಯತ್ನಿಸುತ್ತಿದ್ದ. ಅವಳು ಇನ್ನೂ ಹೊಸದಾಗಿ ಬಂದಿದ್ದಾಳೆ, ಸ್ವಲ್ಪ ಸಮಯ ಕೊಡಿ, ಕಲಿಯುತ್ತಾಳೆ. ನೀವು ಅವಳಿಗೆ ಕಲಿಸಬೇಕಾದರೆ ಪ್ರೀತಿಯಿಂದ ಕಲಿಸಿ ಎಂದು ವಿವರಿಸುತ್ತಿದ್ದ. ಹೀಗೆ ನಿಧಾನವಾಗಿ ಮನೆಯ ವಾತಾವರಣ ಬದಲಾಗುತ್ತಿತ್ತು. ಅತ್ತೆಯು ಕೆಲವೊಮ್ಮೆ ರಾಧೆಗೆ ಸಹಾಯ ಮಾಡಲು ಶುರು ಮಾಡಿದಳು. ಚಿಕ್ಕಮ್ಮಂದಿರು ಕೂಡ ನಕ್ಕು ಮಾತನಾಡಲು ಶುರು ಮಾಡಿದರು. ರಾಧೆಗೆ ಸಿದ್ಧಾರ್ಥನ ಬೆಂಬಲವೇ ಜೀವನದ ದೊಡ್ಡ ಶಕ್ತಿ. ಅವಳು ಹೃದಯದಿಂದ ಹೇಳಿದಳು, ನೀನು ನನ್ನ ಜೊತೆ ನಿಂತಿದ್ದರಿಂದ ನನಗೆ ಈ ಮನೆ ಸಹಜವಾಗಿ ಅನಿಸುತ್ತಿದೆ. ಇಲ್ಲದಿದ್ದರೆ ನಾನು ಒಡೆದು ಹೋಗುತ್ತಿದ್ದೆ ಅಂತ ಗಂಡನಿಗೆ ಹೇಳುತ್ತಿದ್ದಳು. ಸಿದ್ಧಾರ್ಥ್ ನಗುತ್ತಾ ಹೇಳಿದ್ದ, ಮದುವೆ ಅಂದರೆ ಕೇವಲ ಇಬ್ಬರ ಸಂಬಂಧವಲ್ಲ, ಅದು ಒಬ್ಬರನ್ನೊಬ್ಬರು ಕಾಪಾಡಿಕೊಳ್ಳುವ ಪ್ರತಿಜ್ಞೆ. ನಿನ್ನ ಕಣ್ಣೀರು ನನ್ನದು, ನಿನ್ನ ನೋವು ನನ್ನದು, ನೀನು ಒಂಟಿಯಾಗಿ ಭಾವಿಸಬಾರದು ಎಂದು ಹೇಳಿದ್ದ. ಕೆಲ ತಿಂಗಳುಗಳ ನಂತರ ಮನೆಯ ವಾತಾವರಣ ಸಂಪೂರ್ಣವಾಗಿ ಬದಲಾಗಿತ್ತು. ರಾಧೆ ಎಲ್ಲರ ಮನದ ಪ್ರೀತಿಯ ಸೊಸೆಯಾದಳು. ಅವಳ ಮೃದು ಸ್ವಭಾವ, ಕಷ್ಟಪಟ್ಟು ಕಲಿಯುವ ನೈಜತೆ ಎಲ್ಲರನ್ನೂ ಸೆಳೆದಿತ್ತು. ಆ ಬದಲಾವಣೆಯ ಹಿಂದಿನ ಶಕ್ತಿ ಅವಳ ಗಂಡನ ಪ್ರೀತಿ, ಕಾಪಾಡುವ ಧೈರ್ಯ. ರಾಧೆ ಒಂದು ದಿನ ಸಿದ್ಧಾರ್ಥನಿಗೆ ಹೇಳಿದಳು, ನನ್ನ ಜೀವನದ ದೊಡ್ಡ ಭಾಗ್ಯ ನೀನು. ನನಗೆ ಕುಟುಂಬ ಕೊಟ್ಟಿದ್ದು ಈ ಮನೆ, ಆದರೆ ನನಗೆ ಬದುಕು ಕೊಟ್ಟಿದ್ದು ನಿನ್ನ ಪ್ರೀತಿ ಅಂತ ಹೇಳುತ್ತಾಳೆ. ಸಿದ್ಧಾರ್ಥ್ ನಗುತ್ತಾ ಅವಳ ಕೈ ಹಿಡಿದನು. ಇದು ಆರಂಭ ಮಾತ್ರ, ನಾವು ಒಟ್ಟಾಗಿ ಇನ್ನಷ್ಟು ಕನಸುಗಳನ್ನು ಕಟ್ಟೋಣ ಅಂತ ಹೇಳುತ್ತಿದ್ದನು. ಮನೆಯವರೆಲ್ಲರೂ ಅವಳಿಗೆ ಪ್ರೀತಿಯಿಂದ ಒಪ್ಪಿಕೊಂಡ ಮೇಲೆ ಈಗ ಸಿದ್ಧಾರ್ಥ್ ಮತ್ತು ರಾಧೆ ಮತ್ತೆ ಬೆಂಗಳೂರಿಗೆ ಹೊರಟರು. ಮನೆಯವರೆಲ್ಲರೂ ಅವರಿಬ್ಬರಿಗೆ ಪ್ರೀತಿಯಿಂದ ಕಳಿಸಿಕೊಟ್ಟರು. ಸಿದ್ಧಾರ್ಥ್ ಮತ್ತು ರಾಧೆ ಆವಾಗವಾಗ ಊರಿಗೆ ಬಂದ ಮೇಲೆ ಮನೆಯವರೆಲ್ಲರೂ ಅವರಿಗೆ ತುಂಬ ಪ್ರೀತಿ ಮಾಡುತ್ತಿದ್ದರು. ಹೀಗಾಗಿ ಕುಟುಂಬದಲ್ಲಿ ಯಾವಾಗಲೂ ಪ್ರೀತಿ ಇರುತ್ತಿತ್ತು. ಅವರ ಕಣ್ಣುಗಳಲ್ಲಿ ಪ್ರೀತಿಯ ಕಿರಣ ಹೊಳೆಯುತ್ತಿತ್ತು. ಹೀಗೆ ಹೊಸ ಮದುವೆಯಾಗಿ ಬಂದ ಹೆಂಡತಿಯನ್ನು ಮನೆಯವರ ತೊಂದರೆಗಳಿಂದ ಕಾಪಾಡಿದ ಗಂಡನ ಪ್ರೀತಿ, ಧೈರ್ಯ ಈ ಕಥೆಯ ಸಾರು. ಮದುವೆ ಎಂದರೆ ಕೇವಲ ಎರಡು ಹೃದಯಗಳ ಬಾಂಧವ್ಯವಲ್ಲ, ಅದು ಪರಸ್ಪರ ಕಾಪಾಡಿಕೊಳ್ಳುವ ಪ್ರತಿಜ್ಞೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.